ಈ ಮನೆಯಲ್ಲಿ ಎಲ್ಲವನ್ನ ಸಹಿಸ್ಕೊಳ್ಳೋ ಅಂತಹ ವಿಷಕಂಠ ಯಾರು? ಏನೇ ಆದರೂ ಓಕೆ ಓಕೆ ಬರಲಿ ಬರಲಿ ಅಂತ ಯಾರು ಒಪ್ಕೊಳ್ತಾ ಹೋಗೋದು? ಇಬ್ರು ಅವ್ರವ್ರದ್ದು ಗಂಟೆ ಅವ್ರವ್ರು ಬಾರಿಸ್ಕೊಂಡ್ಬಿಟ್ರು. ಸರ್, ಯಾಕೆ ನೀವೇನೆ?
ನನಗೆ ಪೇಷನ್ಸ್ ಜಾಸ್ತಿ ಇದೆ, ಏನು ಬಂದ್ರೂ ಓಕೆ, ಜಾಸ್ತಿ ಅಗ್ರೆಸಿವ್ ಆಗಲ್ಲ ನಾನು.
ಹ್ಞೂ ಹ್ಞೂ ಹ್ಞೂ
ಏನಿದ್ರು ಯಾವ ಥರ ಸಾಲ್ವ್ ಮಾಡೋಣ, ಪೇಷನ್ಸ್ ಲೆವೆಲ್ ಜಾಸ್ತಿ ಇದೆ.
ಹ್ಞೂ ನಿಮಗಿದೆ ಅಂತ ನೀವು ಹೇಳ್ತಿದ್ದೀರಾ. ಓಕೆ, ನೀವು ಯಾಕೆ ಸಲೋನಿ ಅವರೇ?
ನನ್ನ ಕಡೆ ಕಂಟ್ರೋಲಿಂಗ್ ಕೆಪಾಸಿಟಿ ಇದೆ.
ಓಕೆ,
ಯಾವುದೇ ಸಿಚುವೇಶನ್ ಇರಲಿ ಫೇಸ್ ಮಾಡ್ಬೋದು, ಏನಾರ ಸಾಲ್ವ್ ಮಾಡಿ.
ಹಾಗೆ ಅಂದರೆ ಅಷ್ಟು ಬೇಗ ನಿಮ್ಮನ್ನ ಅಲ್ಲಾಡ್ಸೋಕ್ಕಾಗಲ್ಲ ಯಾರೂ, ಹೌದಾ?
ಹೌದು, ಕರೆಕ್ಟ್. ಹಾಂ.
ಓಕೆ, ಇವಾಗ ಇದು ಕನ್ಫ್ಯೂಸ್ಡ್ ಆಗಿರೋದ್ರಿಂದ ಇವ್ರುಗಳ್ನು ಕೇಳೋಣ. ಸೊ ನಿಮ್ಮ ಪ್ರಕಾರ ಎಲ್ಲವನ್ನೂ ಸಹಿಸ್ಕೊಂಡು ಎದುರಿಸುವಂಥ ಶಕ್ತಿ ಇವರಿಬ್ಬರಲ್ಲಿ ಯಾರಿಗಿದೆ? ಇವಾಗ ಇವ್ರಿಗೆ ಎಷ್ಟು ಓಟು? 1 2 3 4 5 6 vote. 1 2 3 4 5. Sir, almost similar ಬಂದಿದೆ ಸರ್. ಅವ್ರಿಗೆ 6 ಓಟ್ ಬಂದಿದೆ, ನಿಮ್ಗೆ 5 ಓಟ್ ಬಂದಿದೆ. ಸೊ ಇಬ್ಬರು ಬ್ಯಾಲೆನ್ಸ್ಡ್ ಹಾಗಾದರೆ.
ಓ,
ಸೂಪರ್. ಓಕೆ, ಗೋಬೆಗಳನ್ನ ತಗೊಳ್ಳಿ. ಮುಂದಿನ ಪ್ರಶ್ನೆ, ತುಂಬ ಖುಷಿಯಾದಾಗ ವರ ಕೊಡೋದು ಯಾರು ನಿಮ್ಮಿಬ್ಬರಲ್ಲಿ? ಖುಷಿ ಮೂಡಲಿದ್ದಾಗ ಅಂದರೆ ಅವ್ರು ಏನು ಅಂದರೆ ಅವ್ರವ್ರ ಟೀಮ್ನ ಅವ್ರವ್ರು ಬೆಳೆಸ್ಕೊತಾ ಇದ್ದಾರೆ ಇಲ್ಲಿ. ಓಕೆ ಸಲೋನಿ ಅವರೇ ಹೇಳಿ, ನೀವು ಹೆಂಗೆ ಅಂದರೆ ಖುಷಿಯಾದಾಗ ಎವ್ರಿಥಿಂಗ್ is ಓಕೆನಾ ನಿಮಗೆ?
yeah, everything is okay
ಹಾಂ, ಅಂದರೆ ಇವಾಗ ಅವ್ರು ಏನು ಹೇಳಿದ್ರು ಒಪ್ಕೊಂಡ್ಬಿಡ್ತೀರಾ ಅವಾಗ?
ಆಲ್ಮೋಸ್ಟ್.
ಹಾಂ, ಒಪ್ಕೊಳ್ಳೋದೇ ಇರೋದು ಸಿಚುವೇಶನ್ ಇರುತ್ತಾ? ಓಕೆ, ನೀವು ಹೇಳಿ ಅಲೋಕ್ ಅವರೇ.
ನಾನು ಖುಷಿ ಅವ್ರು ಏನು ಕೇಳಿದೆ ಆಯಿತು ಓಕೆ ಫೈನ್, ಆಯಿತು ಮಾಡೋಣ, ಆಯಿತು ಹೋಗೋಣ.
ಹಾಗೆ ಸರ್, ಈ ಥರ ಖುಷಿನಲ್ಲಿ ಏನೇನು ಕೊಡಿಸಿದ್ದೀರಾ ಸಲೋನಿ ಅವ್ರಿಗೆ ನೀವು?
ಹಂಗೆ ಬರೀ ಕೊಡಿಸ್ಲೇಬೇಕಂತ ಏನು ಇರಂಗಿಲ್ಲ.
ಹ್ಞೂ ಹ್ಞೂ
ಸೊ ಏನಾದರೂ ಅವ್ರಿಗೆ ಏನಾದ್ರು ಹೊರಗಡೆ ಹೋಗೋಣ ಅಂತಂದರೆ, ಎಲ್ಲ ಹೋಗೋಣ ಅಂದರೆ ಓಕೆ ಫೈನ್ ರೆಡಿ ಹೋಗೋಣ.
ಹ್ಞೂ ಕರ್ಕೊಂಡು ಹೋಗ್ತಾರಾ?
ಹಾಂ, ಹೋಗ್ತಾರ.
ನೀವಿಬ್ಬರೇ ಹೋಗ್ತೀರಾ ಅಥವಾ ಮಕ್ಕಳನ್ನು ಕರ್ಕೊಂಡು ಹೋಗ್ತೀರಾ?
ಇಲ್ಲ, ಮಕ್ಕಳಿಗೂ ಕರ್ಕೊಂಡು ಹೋಗ್ತೇವಿ.
ಮಕ್ಳಿಗೆ ಕರ್ಕೊಂಡು ಹೋಗ್ತೀವಿ.
ನೀವಿಬ್ಬರೇ ಯಾವತ್ತೂ ಎಲ್ಲೂ ಹೋಗಿಲ್ವಾ?
ಇಲ್ಲ, ಹೋಗೇವಿ.
ಹೋಗಿದ್ದೀರಾ?
ರೀಸೆಂಟ್ಲಿ ಬಾಲಿ ಟ್ರಿಪ್ ಮಾಡಿ
ರೀಸೆಂಟ್ಲಿ ಬಾಲಿ ಟ್ರಿಪ್ ಹೋಗಿದ್ವಿ, ಮಕ್ಳಿಗೆ ಬಿಟ್ಟು ಹೋಗಿದ್ವಿ.
Very good, lovely lovely. ತುಂಬ ಜನ ತಪ್ಪು ತಿಳ್ಕೊತಾರೆ ನಾನು ಈ ಥರ ಹೇಳಿದಾಗ. ಏನು ಅಂದರೆ, ಮಕ್ಕಳಾದ್ಮೇಲೆ ಅಪ್ಪ ಅಮ್ಮ they should find time for themselves ಅಲ್ವಾ?
S,
ಯಾವಾಗಲೂ ಅಪ್ಪ ಅಮ್ಮಾಗೆ ಇರೋಕ್ಕಾಗಲ್ಲ ಅಲ್ವಾ? ನಾವು ಗಂಡ ಹೆಂಡತಿಯಾಗೂ ಇರಬೇಕು, ಸ್ನೇಹಿತರಾಗಿ ಟೈಮ್ ಸ್ಪೆಂಡ್ ಮಾಡಬೇಕು. ಅವಾಗಲೇ ನಮ್ಮ ಸಂಸಾರ ಚೆನ್ನಾಗಿರುತ್ತೆ ಅಂತ ನಂಗೆ ಅನ್ಸುತ್ತೆ.
ಹೌದು,
ಸೂಪರ್. ಸೊ ನೀವು ಏನು ಖುಷಿ ಆದಾಗ ಯಾವುದಕ್ಕೆ ಓಕೆ ಅಂದಿದ್ದೀರಾ ಸಲೋನಿ?
ಫ್ರೆಂಡ್ ಜೊತೆ ಹೋಗಕ್ಕೆ.
ಅಂದರೆ ನಿಮಗೆ ಖುಷಿ ಇದ್ದಾಗ ಅವ್ರ ಫ್ರೆಂಡ್ ಜೊತೆ ಹೋಗಬೇಕು, ಇಲ್ದೇ ಹೋಗ್ಬಾರ್ದಾ?
ಇಲ್ಲ ಇಲ್ಲ, ಹಂಗೂರ ಹೋಗ್ತಾರ 15 ಡೇಸ್ ಒಂದ್ಸಲ.
ಹಾಂ, ಹೋಗಕ್ಕೆ ಬಿಡ್ತಾರಾ ಸರ್ ಅಥವಾ ಫೋನ್ ಮಾಡ್ತಾನೆ ಇರ್ತಾರಾ?
ಹಾಂ ಬಿಡ್ತು. ಇಲ್ಲ ಇಲ್ಲ, ಯಾವತ್ತೂ
ಎಲ್ಲಿದ್ದೀರಾ,
ಇಲ್ಲ ಇಲ್ಲ,
ಡಿಸ್ಟರ್ಬೆನ್ಸ್ ಮಾಡಲ್ಲ.
ಎಷ್ಟೊತ್ತಿಗೆ ಬರ್ತೀರಾ?
ಇಲ್ಲ, ಆ ಥರ ಏನೂ ಇಲ್ಲ.
ಡಿಸ್ಟರ್ಬ್ ಮಾಡಲ್ಲ.
No interference.
Okay, super. ಏನಮ್ಮ ಕರೆಕ್ಟಾ ಇವರಿಬ್ರು ಹೇಳ್ತಿರೋದು?
Correct, correct.
Correct ಇದ್ದಾರಾ? Okay, super. ಯಾರಿಗೆ ಕೋಪ ಬಂದಾಗ ಇನ್ನೊಬ್ರು ಅವ್ರನ್ನ ಹೊಗಳಿ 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 ಅಟ್ಟಕ್ಕೇರಿಸಿ ಅವ್ರನ್ನ ಕಾಮ್ ಡೌನ್ ಮಾಡಬೇಕು? ಈಗ ಸ್ವಿಚ್ ಆಯ್ತು ನೋಡಿ. ಸೊ ನಿಮಗೆ ಕೋಪ ಬಂದಾಗ ಇವ್ರು ಸಮಾಧಾನ ಮಾಡಬೇಕಾ?
ಹೌದಾ?
ಅಲ್ಲಿವರೆಗೂ ಕೋಪ ಕಮ್ಮಿ ಆಗಲ್ವಾ?
ಇಲ್ಲ.
ಅಲ್ವಾ ಸರ್? ನೀವು ಹಾಗೇನಾ?
ಹೌದು ಹೌದು.
ಅವರೇ ಸಮಾಧಾನ ಮಾಡಬೇಕಾ?